ನಿನ್ನೆ ರಾತ್ರಿಯಿಂದ ನನಗೆ ಹಲವಾರು ಮೆಸೇಜಸ್ಗಳು ಬರ್ತಾ ಇದೆ. ನನ್ನ ಫೇಸ್ಬುಕ್ಕು ಮತ್ತು ನನ್ನ ಇನ್ಸ್ಟಾಗ್ರಾಮ್ ಪೇಜು ಅದು ಯಾರಿಗೂ ಕಾಣಿಸ್ತಾ ಇಲ್ಲ ಅಂತ, ಅದನ್ನು ಯಾರೂ ನೋಡೋಕ್ಕಾಗ್ತಾ ಇಲ್ಲ ಅಂತ, ಅದು ಡಿಸೇಬಲ್ ಆಗೋಗಿದೆ ಅಂತ. ನನಗೆ ಈ ವಿಷಯ ರಾತ್ರಿ ಗೊತ್ತಾಯಿತು. ನಾನು ಚೆಕ್ ಮಾಡಿದಾಗ ನನ್ಗೆ ಗೊತ್ತಾಯಿತು ನನ್ನ ಅಕೌಂಟ್ ಹ್ಯಾಕ್ ಆಗಿದೆ ಅಂತ. ಅದಕ್ಕೆ ಯಾವುದು ಸೋಷಿಯಲ್ ಮೀಡಿಯಾ ಮಾಧ್ಯಮದಲ್ಲಿ ಯಾರೂ ನನ್ನ ಸಂಪರ್ಕಕ್ಕಾಗ್ತಾ ಇಲ್ಲ. ಇದೊಂದೇ ಮಾಧ್ಯಮ ಇದ್ದಿದ್ದು ನನ್ನ ಹತ್ರ ನನ್ನ ವಿಷಯಗಳನ್ನು ನಿಮ್ಮ ಬಳಿ ತಲುಪ್ಸೋಕ್ಕೆ. ಇವತ್ತು ಈ ಹಕ್ಕನ್ನು ನನ್ನ ಕಡೆಯಿಂದ ಕಿತ್ಕೊಂಡಿದ್ದಾರೆ. ನನಗೆ ಫೋನ್ಗಳು ಬರ್ತಾ ಇದೆ, ನೀವು ಯಾವಾಗ ಬರ್ತೀರಾ ಮತ ಚಲಾಯಿಸೋಕ್ಕೆ ಅಂತ. ನಾನು ಯಾವಾಗಲೂ ಬರ್ತಾ ಇದ್ದೆ ಚಕ್ಕೆರೆಯಲ್ಲಿ ನನ್ನ ಮತ ಚಲಾಯಿಸೋಕ್ಕೆ. ಆದರೆ ಇವತ್ತು ನನ್ನ ಮೂಲಭೂತ ಹಕ್ಕುಗಳನ್ನೇ ಇವರೆಲ್ಲ ಕಿತ್ಕೊಂಡಿರ್ಬೇಕಾದ್ರೆ ನಾನು ಮತ ಚಲಾಯಿಸಿ ಯಾವ ಹಕ್ಕನ್ನ ಪಡೀಲಿ? ನನಗೆ ನಮ್ಮ ಸಂವಿಧಾನ ಮತ್ತು ನಮ್ಮ ಪ್ರಜಾಪ್ರಭುತ್ವದ ಮೇಲೆ ಅಪಾರವಾದ ನಂಬಿಕೆ ಇದೆ. ಆದರೆ ಕೆಲವು ಮನುಷ್ಯರ ಮೇಲೆ ನಂಬಿಕೆಯನ್ನು ಕಳ್ಕೊಂಡ್ಬಿಟ್ಟಿದ್ದೀನಿ.